ಥು, ಬಾಯೆಲ್ಲ ಒಂಥರ ಸಪ್ಪೆ ಆದಂಗೆ ಆಗ್ಬಿಟ್ಟೈತೆ. ಯಾಕೋ ಬಾಯಿ ಕೆಟ್ಟಂಗೆ ಆಗ್ಬಿಟ್ಟೈತೆ. ಏನನ್ನ ಒಳ್ಳೊಳ್ಳೆ ತಿನ್ನೋಣ ಅನಿಸ್ತೈತೆ. ಇವಳನ್ನೇನ ಮಾಡ್ಕೊಂಡು ಕೊಡೆ ಅಂದರೆ ಅವಳು, ಅಜಯ್ ನಿಂಗೆ ವಯಸ್ಸಾಗೈತೆ, ಅದನ್ನ ಯಾಕೆ ತಿಂತೀಯ, ಇದನ್ನ ಯಾಕೆ ತಿಂತೀಯ ಅಂತ ಬಾಯಿ ಬಿಡ್ತಾಳೆ. ಏನೂ ತಿನ್ಕೊಡಲ್ಲ. ಏ ರತ್ನಿಯೇ, ರತ್ನಿಯೇ, ಯಾತ್ಲಾಗ ಹೋದ್ಲಪ್ಪ? ಕೂಗಿರು ಮಾತಾಡ್ದ. ಬಾಯಿ ಎರ್ಸೈತೆ, ಒಂದು ಲೋಟ ನೀರನ್ನ ಕೊಡ್ತಾಳೇನ ಅಂದರೆ. ಯಾಕಜ್ಜಿ ಹಂಗೆ ಬಡ್ಕಂತೀಯ? ಕಿವಿ ಕೇಳಿಸ್ತೈತೆ, ಹೇಳು ಅದೇನಂತ. ಏಲೆ, ಒಂದು ಲೋಟ ಕುಡಿಯಕ್ಕೆ ನೀರನ್ನ ತಾಂಬಾರೆ ಇಲ್ಲಿ, ಹೇಳ್ತೀನಿ. ಒಳಗೆ ಒಕ್ಕೊಂಡು ಅದೇನು ಹೇಳು ಹೇಳು ಅಂತೀಯ, ಬಾಯಿಲಿ. ಏನಜ್ಜಿ? ಅಮ್ಮಣಿ, ಕುಡಿಯಕ್ಕೆ ಒಂದು ಲೋಟ ನೀರು ತಾಂಬಾರ ಮಣಿ ಅಂದರೆ ಹಂಗೆ ಬರೇ ಕೈಗೆ ಬಂದಿದ್ಯಲ್ಲ. ಹೋಗಿ, ದೌರತೈತೆ, ಒಂದು ಲೋಟ ನೀರನ್ನ ತಾಂಬ. ಸರಿ ಇರು, ತತ್ತೀನಿ. ಹ್ಞೂ ತಗ, ನೀರು ಕೇಳ್ದಲ್ಲ ಕುಡಿ. ನಿನ್ನ ಆಗ್ಲೆಲ್ಲ ರತ್ನಿ ರತ್ನಿ ಅಂತ ಕೂಗ್ಬೇಡ. ಯಾರೋ ನನ್ನ ಅಕ್ಕಪಕ್ಕ ಮನೆಯವರು ಎತ್ಲಾಗ ಹೋಗ್ಯಾಳಪ್ಪ ಇವಳು, ಇವಜ್ಜಿ ಹಿಂಗೆ ಬಡ್ಕೊಂತೈತೆ, ಕೂಗಿರು ಮಾತಾಡಲ್ಲ ಅನ್ಕೊಂತಾರೆ. ನನಗೆ ಇತ್ಲಾಗ ಒಂಚೂರು ಕೆಲಸ ಐತೆ. ಗಿಡ ಎಲ್ಲ ಗಿಡದಾಗೆ ಹುಲ್ಲು ಪಲ್ಲು ಬೆಳ್ದೈತೆ, ಕಿತ್ತಾಕ್ತಿರ್ತೀನಿ. ಅದೇನಂತ ಕೇಳು, ಒಂದೇ ಸತಿ ಕೊಟ್ಟೋಗ್ತೀನಿ. ನೀನು ಆಗ್ಲಾಗ್ಲ ಅದು ಕೊಡು ಇದು ಕೊಡು ಅಂತ ಕರಿಬೇಡ ನನ್ನ. ರತ್ನಿ, ಯಾಕೆ ಇವತ್ತು ನನಗೊಂಥರ ಆಯಾಸ ಆಗ್ತೈತೆ ಕಣೆ, ಒಂಥರ ಸುಸ್ತು ಕಣೆ. ಯಾಕೋ ಏನೋ ಒಂಥರ ಮನಸ್ನಾಗೆಲ್ಲ ಗೊಂದಲ ಕಣೆ. ಯಾಕೋ ಮನಸ್ಸೆಲ್ಲ ಹಾರಾಡ್ತೈತಮ್ಮ. ಯಾರೋ ನಿಂತ್ಕೊಂಡು ಕರ್ದಂಗೆ ಆಗ್ತೈತೆ. ಯಾಕೋ ಹುಡುಗರ್ನೆಲ್ಲ ನೋಡ್ಬೇಕು ಅನಿಸ್ತೈತೆ, ಅವನು ರಂಗುನು ನೋಡ್ಬೇಕು ಅನಿಸ್ತೈತೆ. ಓಡೋಗಿ ಹೇಳಿ ಜಲ್ ಕರ್ಕೊಂಬ ಹೋಗಿ. ನನಗೆ ಯಾಕೋ ಜಾಸ್ತಿ ನೋಡ್ಬೇಕು ಅನಿಸ್ತೈತೆ. ಓಡೋಗಿ ಹುಡುಗರ್ನು ರಂಗುನು ಕರ್ಕೊಂಬ ಹೋಗ್ಯಾನೆ. ಅಯ್ಯೋ ಶಿವನೇ, ಈ ಅಜ್ಜಿ ಹಿಂದೆ ಹಿಂಗೆ ಸಹಾಯ ಮಾತಾಡ್ತಿಲ್ವಲ್ಲ, ಇವತ್ತು ಯಾಕೆ ಹಿಂಗೆ ಮಾತಾಡ್ತಾಳೆ? ಏನನ್ನ ಹೋಗೀಗ ಟೈಮ್ ಬಂದ್ಬಿಡುತ್ತೆ. ಏನು ಕತೆ ಎಂದು ಈ ಅಜ್ಜಿ ಕನಸ್ನವನ ಸಾಯ್ತೀನಿ ಅನ್ಕೊಂತಿಲ್ವಲ್ಲ, ಏನಿದಿರ್ಬೋದು? ಇರು, ಪಕ್ಕದ ಮನೆಯ ಕೆಂಚಜ್ಜಿ ತಕೋ ಕೇಳ್ಕೊಂಬತ್ತೀನಿ, ನಮ್ಮ ಅಜ್ಜಿ ಹಿಂಗೆ ಆಡ್ತೈತೆ ಅಂತ. ಆ ಅಜ್ಜಿ ಗೊತ್ತಾಗುತ್ತೆ, ಎಷ್ಟಾಗಲಿ ವಯಸ್ಸಾಗಿರೋರಲ್ವೇ. ಅಯ್ಯೋ ಶಿವನೇ, ಅಜ್ಜಿ ಹಂಗೆಲ್ಲ ಮಾತಾಡ್ಬೇಡ ಕಣಜ್ಜಿ, ನನಗೆ ಸಂಕಟ ಆಗುತ್ತೆ. ಇರು, ಹುಡುಗಿ ಹುಡುಗರ್ನು ಅಯ್ಯಪ್ಪನು ಕರ್ಕೊಂಬರ್ತೀನಿ. ನೀನು ಅಷ್ಟು ಗಾಬರಿ ಮಾಡ್ಕೊಳಕ್ ಹೋಗ್ಬೇಡ. ನೀರು ಕುಡಿದು ಆರಾಮಾಗಿ ಮನೆಗೆ ಹೋಗಿ ಜಲ್ದಿ ಹಿಂಗೆ ಓಡೋಗಿ ಹಿಂಗೆ ಬರ್ತೀನಿ, ಸುಮ್ಮನಿರು. ಹಾಂ, ನನಗೆ ಅವಳು ಬರ್ತೈತೆ ಕಣಜ್ಜಿ, ನೀನು ಹಂಗೆಲ್ಲ ಮಾತಾಡಿರಿ. <laughs> ಹೆಂಗ ರತ್ನಿ ನಂಬಿಳು ಬರ್ಲಿ ಅಲ್ಲ. ನನಗೇನೋ ನಾನು ಮಾಡ್ಕೊಳಂದ್ರೆ ಮಾಡ್ಕೊಡಲ್ಲ. ಈಗ ನೋಡಿ ಹೆಂಗೆ ಮಾಡ್ಸ್ಕೊಂಡು ತಿಂತೀನಿ ಅಂತ. ಪುಟ್ರಂಗಕ್ಕಯ್ಯ, ಯಾಕ ಪುಟ್ರಂಗಕ್ಕಯ್ಯ, ಯಾರು ಕೂಗ್ತಿದಾರ ಹೊರಗೆ? ಬರ್ರಿ ಒಳಕ್ಕೆ. ಯಾಕೆ ರತ್ನಮ್ಮ, ನೀನು ಹೊರಗೆ ನಿಂತ್ಕೊಂಡು ಕೂಗ್ತಿದ್ಯಾ? ಗಾಬರಿ ಆಗಿದ್ಯಾ? ಹಾಂ, ಯಾಕೆ ಎದ್ರಕೊಂಡಿರಂಗಿದ್ಯಾ? ಯಾಕೆ ಏನಾಯ್ತು? ಯಾಕೆ ನಿಮ್ಮ ಅತ್ತೆ ಚೆನ್ನಾಗಿಲ್ವೇನೆ? ಯಾರಿಗೆ ಏನಾಯ್ತು ಇಷ್ಟೊಂದು ಗಾಬರಿಂದ ಕೂಗ್ತಿದ್ಯಾ? ಹ್ಞೂ ಕಣ್ ಪುಟ್ರಂಗಕ್ಕಯ್ಯ, ನಮ್ಮ ಅಜ್ಜಿಗೆ ಚೆನ್ನಾಗಿಲ್ಲ. ಬೆಳಗ್ಗೆಯಿಂದ ಚೆನ್ನಾಗಿತ್ತಮ್ಮ, ಚೆನ್ನಾಗಿ ಮಾತಾಡ್ತಿತ್ತು. ನನ್ನನ್ನು ರಾತ್ರಿನೂ ಯಾತನ ದಿಮಾಕ್ ಮಾಡ್ಕೊಂಡು ಕೊಡಿ, ಬಾಯೆಲ್ಲ ಒಂಥರ ಆಗೈತೆ ಅಂತ ಕೇಳ್ತು. ನಾನು ಎಣ್ಣೆ ಪಣ್ಣೆ ತಿನ್ಬೇಡ, ವಯಸ್ಸಾಗೈತೆ ಅಂತ ಹೇಳಿ ಬಾಯ್ ಮಾಡಿದೆ. ಈಗ ಬೆಳಗ್ಗೆನೂ ಚೆನ್ನಾಗಿತ್ತು. ಈಗ ಯಾಕೆ ಮಧ್ಯಾಹ್ನ ಮೇಲೆ ಒಂಥರ ಆಗ್ತೈತೆ ನನಗೆ. ನನಗೆ ಹೆಂಗೆ ಹೆಂಗೆ ಆಗ್ತೈತೆ. ಯಾರೋ ನಿನ್ಕೊಂಡು ಕರಿತಾವ್ರೆ, ಹುಡುಗರ್ನೆಲ್ಲ ನೋಡಂಗಾಗೈತೆ, ಅವರು ನೋಡಂಗಾಯ್ತು, ಇವ್ರು ನೋಡಂಗಾಗೈತೆ, ಕರ್ಸು ಅಂತನ ಯಾಕೋ ಕೆಮ್ತಿತ್ತು ಒಂದು 2 ದಿನ ಅಂತೈತೆ. ಅದಕ್ಕೆ ನನಗೆ ಗಾಬರಿ ಆಯ್ತು ಕಣಕ, ನಿನ್ನ ಕರ್ಕೊಂಡು ಹೋಗೋಣ ಅಂತ ಓಡ್ ಬಂದೆ. ಈ ನಾಡ್ಕುದಳು ಇವಳಿಗೆ ಏನೋ ತಿಂದಿನಂಗಾಗಿ ಇವಳು ಮಾಡ್ಕೊಟ್ಟಿಲ್ಲ ಅಂದಿದ್ದಕ್ಕೆ ಏನೋ ನಾಡ್ಕಿರ್ ಕಾಡ್ತಾಳೆ. ಏನು ಕತೆ? ಏ, ಹಂಗೆಲ್ಲ ಹಿಂಗೆ ಆಡಲ್ಲ ಅನ್ಸುತ್ತೆ ಮನೆಗೆ. ಏ, ಹೋಗಿ ಯಾಕೆ ಮುಸ್ಕಿ ನೋಡ್ಕೊಂಬರನ್ ಸುಮ್ಮನೆ. ಹ್ಞೂ ನಡಿ, ಬರ್ತೀನಿ ನಡಿ. ಒಂದು ನೀನು ಹೋಗಿರು, ನಾನು ಬರ್ತೀನಿ ಬಾಕ್ಲಾಕೊಂಡು. ಹ್ಞೂ ಸರಿ ಕಣಕ್ಕ. ಏ, ಅವಳ ಸಾಮಾನಿಗೆ ಇಂಥಕ್ಕೆಲ್ಲ ನಾಟಕ ಆಡಿರಲ್ಲ ಅನ್ಸುತ್ತೆ. ಅದೊಂಚೂರು ನಾಲ್ಗೇನ ಗೊತ್ತಿರೋದೇ ಅದು. ಆದ್ರೆ ಹಿಂಗೆ ಸಾಯ್ತೀನಿ ಪಾಯ್ತೀನಿ ಅಂತ ಹಂಗೆಲ್ಲ ಆಡಲ್ಲ ಅನ್ಸುತ್ತೆ. ಯಾಕೆ ಇವ್ರ ನಮ್ಮನ್ನು ಭಾರಿ ಗಾಬರಿ ಆಗಿದ್ಲು. ಎಲ್ಲ ನಾನು ಸೀರ್ ಸೀರಿಯಸ್ ಆಗೈತೇನೋ. ಅವ್ರಿಗೂ ಆ ಪಕ್ಕದ ಮನೆ ಶಾಂತಮ್ಮಗೂ ಅವ್ರಿಗೆಲ್ಲ ಹೇಳ್ಕೊಂಡು ಕರ್ಕೊಂಡು ಹೋಗ್ತೀನಿ, ನೋಡೋಣ, ಅವ್ರು ನೋಡಿ ಮಾತಾಡಲಿ. ಏ, ಯಾರೋ ಬಂದಂಗ. ಅದಕ್ಕೆ ನೀ ಬಂದೇನಾ ಇಲ್ಲ ಯಾರನ್ನ ಕರ್ಕೊಂಬಂದೇನ? ಮಲ್ಕೊಂತೀನಿ ಅಷ್ಟು.
ಅತ್ತೆ, ಅತ್ತೆ, ಯಾರು ಮಾತಾಡೋರು? ಯಾಕತ್ತೆ, ನಾನು ರತ್ನಿ, ಗೊತ್ತಾಗ್ಲಿಲ್ವಾ ನಿಮಗೆ? ರತ್ನಮ್ಮನೆ ಬಾ, ಬಂದ್ರೆ ಹುಡುಗರು ರಂಗ್ ಬಂದೆ. ಎಲ್ಲಮ್ಮ, ಎಲ್ಲಮ್ಮ, ಚೆನ್ನಾಗಿಲ್ವೇ? ಯಾರು? ಏಯ್, ನಾನು ಕಣೆ ಪುಟ್ಟಂಗಮ್ಮ. ಆಗ ಯಾಕೆ ಎಲ್ಲ ಚಿದ್ದಕ್ಕಿದ್ದಂಗೆ ಹಾಸ್ಕಿಡ್ಬಿಟ್ಟೈತೆ? ಏನಾತ ಎಲ್ಲಜ್ಜಿಗೆ? ಏ, ಗೊತ್ತಿಲ್ಲ ಕಣೆ ನಿಂಗಕ್ಕಯ್ಯ. ಚೆನ್ನಾಗೇ ಇತ್ತಮ್ಮ, ಬೆಳಗ್ಗೆನೂ ಚೆನ್ನಾಗಿತ್ತು. ಚೆನ್ನಾಗಿ ಒಂದು ಸಣ್ಣ ಮುದ್ದೆ ತಿಂದು ಉಂಟು. ಅದು ಏನಾತ ಇದ್ದಕ್ಕಿದ್ದಂಗೆ ಕಾಫಿ ಕುಡಿದ್ಮೇಲೆ ಹೆಂಗೆಂಗೋ ಆಗ್ತೈತೆ ನನಗೆ ಅಂತ ಆಡ್ತೈತಲ್ಲೇ. ನಾನು ಏನಂತ ಅರ್ಥ ಮಾಡ್ಕೊಳ್ಳೋಣ? ನನಗಂತೂ ಕೈ ಕಾಲೇ ಆಡ್ತಿಲ್ಲ ಹೋಗತ್ತ. ಇರತ್ತಮ್ಮ, ನಂಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೊಂಬೇಡ. ನನಗೆ ಯಾಕೋ ಈ ಎಲ್ಲ ನೋಡಿದ್ರೆ ಇರ್ತಾಳೋ ಹೋಗ್ತಾಳೋ ಅನ್ನೋದೇ ಅನುಮಾನ ಆಗ್ತೈತಮ್ಮ. ಯಾಕೂ ಅವ್ರಿಗೆ ಏನೋ ಆಸೆ ಇದೆ, ಕೊನೆ ಆಸೆ ಇದ್ರೆ ಕೇಳಿ ತಿಳ್ಕೊಂಬಿಡು. ಅದೇ ಏನು ಆಸೆ ಹೇಳಲಿಲ್ಲ ಅಜ್ಜಿ. ಹುಡುಗರು ನೋಡಬೇಕು, ರಂಗಪ್ಪನ ನೋಡಬೇಕು ಅಂತ ಆಯ್ತು ಅಷ್ಟೇನ. ಅವ್ರನ್ನೂ ಕರ್ಕೊಂಬರಕ್ಕೆ ಹೇಳಿದೀನಿ, ಬರ್ತಾರೆ ಈಗ. ಅಯ್ಯೋ ಇವಳ, ನನಗೇನು ಆಸೆ ಇಲ್ಲ ಅಂತವಳಲ್ಲ. ನಾನು ನಾಟಕ ಆಡ್ತಿರೋದು ಏನೋ ಒಳ್ಳೊಳ್ಳೆ ಮಾಡ್ಕೊಂಡು ತಿನ್ಬೇಕು ಅಂತ. ಹಾಂ, ಇದೇ ಒಂದು ಸರಿಯಾದ ಸಮಯ. ಈಗ ಕೇಳಬಿಡ್ತೀನಿ ನಾನು. ಬಾ ನೋಡಿಕೊಂಡು ಏನನ್ನ ಆಗ್ಬಿಡ್ಲಿ, ಅವ್ರೇನ ಅನ್ಕೊಂಬಿಡ್ಲಿ, ನನಗೆ ಮಾಡಿಕಿರಾತು ಅಷ್ಟೇ. ಎಲ್ಲಮ್ಮ, ಏನನ್ನ ಆಸೆ ಐತೆ ನಿಮಗೆ? ಕೊನೆ ಆಸೆ ಹೇಳ್ಬಿಡಿ. ಅಜ್ಜಿ, ಏನನ್ನ ತಿಂತೀಯನಜ್ಜಿ? ಏನನ್ನ ತಿನ್ನಂಗಾಗೈತೆ ಹೇಳು. ಏನೋ ತಿನ್ನಂಗಿದ್ರೆ ಮಾಡ್ಕೊಂಬತ್ತೀನಿ ಹೋಗಿ. ಇದೇ ಸರಿಯಾದ ಸಮಯ ಹೇಳ್ಬಿಡ್ಬೇಕು ನನಗೆ ತಿನ್ನಂಗಾಗಿರತ್ತಲ್ಲ. ಇದು ಇವಾಗ ಐತೆ ನನ್ಗೆ ಹಬ್ಬ. ಯಾಕ ಬಿಡ್ರಂಗಕ್ಕಯ್ಯ, ನನಗೆ ಬಾಯೆಲ್ಲ ಒಂಥರ ಆಗೈತೆ ಕಣೆ. ಖಾರ ಖಾರವಾಗಿ ಏನನ್ನ ತಿನ್ಬೇಕು ಅನಿಸ್ತೈತೆ. ಏನನ್ನ ಒಂಚೂರು ಮಾಡ್ಕೊಂಡು ಕೊಡು ನಿಂದ ಅಮ್ಮ ಅಂತೀನಿ. ಏನ್ ಬೇಕು ಹೇಳಿ ಅಂತ ತಿನ್ನಂಗಾಗೈತೆ, ನಾನು ಮಾಡ್ಕೊಡ್ತಾಳೆ. ಆಮೇಲೆ ನೀನು ಅದು ಇದು ಅಂತ ಅದ್ನಾರು ಮಾಡಿಸ್ಬೇಡ. ರಂಗಕ್ಕಯ್ಯ, ನನಗೆ ವಡೆ ತಿನ್ಬೇಕು ಅನ್ನಿಸ್ತೈತೆ ಕಣೆ. ಅಯ್ಯೋ, ವಡೆನೆ? ಇರೋಜಿ, ನಾನು ಇದು ಉದ್ದಿನಕಾಳು ನೆನಕಿದ್ದೆ, ಫ್ರಿಜ್ಜಾಗ ಇಕ್ಕಿದ್ದೆ ನಮ್ಮ ಮನೆಗೆ. ಜಲ್ದಿ ಮಾಡ್ಕೊಂಬರ್ತೀನಿ ಇರು. ಪಾಪ, ವಡೆ ತಿನ್ನಂಗಾಗೈತಂತೆ. ವಡೆ ಸಾಕೇನೆ? ಎಲ್ಲಜ್ಜಿ, ಎದ್ದಾಳು, ವಡೆ ತಂದಿದ್ದೀನಿ ತಿನ್ನು. ಎದ್ದಾಳು, ಬಿಸಿ ಬಿಸೇವು ಬಿಸೇವಿದ್ದಂಗೆ ತಿನ್ನು. ಕೆಮ್ಮು ಅಂತೀಯ, ತಿರ್ಗಿ ಆರ್ಕೊಂಡ್ರೆ ತಿನ್ನೋಕ್ಕಾಗಲ್ಲ. ಕೊಡಮ್ಮ ಒಂದೆರಡು. ಚೆನ್ನಾಗಿದೆ ಕಣಮ್ಮ ವಡೆ. ಯೋಸೋ ದಿವಸ ಆಗಿತ್ತ ತಿಂದು. ಹೆಂಗ ಸಾಯಮ್ಮನ ಕಡೆಗನ ತಿನ್ನಂಗೆ ಸಿಕ್ತು ವಡೆ. ಎಲ್ಲ ನಿಧಾನ ಕಣೆ, ನಿಧಾನ ತಿನ್ನ, ಎತ್ಲಾಗ ಹೋಗಲ್ಲ ವಡೆ. ಎಲ್ಲ ಇವಳ ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅಂದು ಒಂದು ಹೊತ್ತು ವಡೆ ತಿನ್ಬಿಟ್ಲಲ್ಲ. ಇವ್ನ ಅಟ್ಟೆಗೆ ದೇವ್ರು ಹಾಕೊಳತ್ತೆ, ಏನ್ ಕತೆನಪ್ಪ? ಹ್ಞೂ, ಇನ್ನ ಸಮಾಧಾನ ಆಗಿದ್ರೆ ಮನೆಗೆ ಒಂದು ಕ್ಷಣ ಬರ್ತಾನೆ ಈಗ್ಲಾಗ್ಲ ರಂಗಪ್ಪ. ಅಷ್ಟೇ, ಏನೋ ತಿನ್ನಂಗೆ ಆಗೈತಾ? ಯಾಕ ರಂಗಕ್ಕಯ್ಯ, ಯಾಕ ಬೋಂಡ ತಿನ್ಬೇಕು ಅನ್ನಿಸ್ತದೆ ಕಣೆ. ರತ್ನ, ಹೋಗು, ಎರಡು ಈರುಳ್ಳಿ ಹಚ್ಚಿ ಬೋಂಡ ಅಂತ ಮಾಡ್ಕೊಂಬನ್ನಿ ಮತ್ತಿಗೆ. ಯಾಕ ಹಂಗೆ ಒಂಚೂರು ಚಟ್ನಿ, ಬೋಂಡಕ್ಕೆ ನೆನ್ಸ್ಕೊಳಕ್ ಚಟ್ನಿ ಇದ್ರೆ ಚೆನ್ನಾಗಿರುತ್ತೆ ಕಣೆ. ಚಟ್ನಿನ ಹಾಕೊಂಬರಕ್ಕೆ ಹೇಳು. ಚಟ್ನಿನ ಅಂತ ಕಣೆ. ಹ್ಞೂ ಸರಿ, ಹಿಂಗೆ ಹೋಗಿ ಹಿಂಗೆ ಬರ್ತೀನಿ, ಮಾತಾಡಿಸ್ತೀರ ಹಂಗೆ. ಎಲ್ಲಮ್ಮ, ಅಷ್ಟೇ ನೀನು ಏನು ತಿನ್ನಂಗೆ ಹಾಕಿತ್ತ ಕೇಳಿ. ಇಲ್ಲ, ನಿನ್ ಸಸಿಲ್ಲ ಏನೂ ಹೆದರ್ಕೊಂಬೇಡ ನೀನು, ಬೈತಾಳೆ ಅಂತ ನಾನೆಲ್ಲ ಹೇಳಿ ಮಾಡಿಸ್ಕೊಡ್ತೀನಿ. ಹ್ಞೂ, ತಗೊಳತ್ತೆ, ತಿನ್ನು. ಹ್ಞೂ ಹ್ಞೂ ಚೆನ್ನಾಗೈತೆ, ಸಾಕಮ್ಮ. ಇನ್ನೊಂದು ಎರಡು ಹೆಚ್ಚಾಗಿದೆ, ಸಾಕು. ಅವ್ರಿಗೆ ಗಿಡಿ ಕೊಡು ಬಂದಾಗ. ಹ್ಞೂ, ನೀನು ಮೊದಲೇನಾ ಆಯ್ಲಲು ನಿನ್ನಿಂದ ಒಳಗುರಿ ಬೇರೆ ಕೊಡಕ್ಕೆ ಹೋಗ್ತಾರೆ. ಒಂದೆರಡು ತಿನ್ನು, ಏನೂ ಆಗಲ್ಲ. ಏ ಆಗಳು, ವಡೆನ ಬೋಂಡ ತಿಂತಿದಂಗೆನ ಎಲ್ಲಮ್ಮ ಮಕ್ಕಳ ಕಡೆ ಕಳನೆ ಬಂದ್ಬಿಡ್ತು. ಇರತ್ತಮ್ಮ, ಇನ್ನೂ ಏನನ್ನ ತಿಂತಾಳೆ ಕಣೆ, ತಿಂದ್ರೆ ಚೆನ್ನಾಗಾಗ್ತಾಳೆ. ಹ್ಞೂ, ಏನನ್ನ ಕೇಳಿ ಮಾಡ್ಕೊಂಡು ಕೊಡು. ಯಾಕ ರಂಗಕಯ್ಯ, ಚಕ್ಲಿ ತಿನ್ನಂಗಾಗೈತೆ ಕಣೆ, ಚಕ್ಲಿ ನಿಪ್ಪಟ್ಟನ. ಚಕ್ಲಿ ನಿಪ್ಪಟ್ಟ ನಿಮ್ಮ ಅತ್ತೆಗೆ ಒಳಗೆ ಜಲ್ ಮಾಡ್ಕೊಂಬ. ಈ ಅಜ್ಜಿ ಒಬ್ಳು ಈಗಲಾಗ್ಲೂ ಅನ್ನಂಗಿದ್ರು ತಿನ್ನೋದು ನೋಡು. ಅದೇನ ಬರ್ಗೆಟ್ಟವ್ರಿ ಮಣೆ ಹಾಕ್ದಂಗಾಗುತ್ತೆ. ಎಷ್ಟು ತರ್ ತರ್ದು ಕೇಳ್ಕೊಂಡು ತಿಂತಾಳೆ. ಹಾಂ, ಅಲ್ಲಿಲ್ಲ ನನ್ಗೆ ಅಲ್ಲಿ ನೋವು ಅಲ್ಲಿ ನೋವು ಅಂತಾಳೆ. ಚಕ್ಲಿ ನಿಪ್ಪಟ್ಟು ಬೇರೆ ನೋಡ್ತಾವಂತೆ.
ಹ್ಞೂ ಸರಿ ಕಣಕ್ಕ, ತತ್ತೀನಿ ಇರು. ಪುಟ್ರಂಗಕ್ಕಯ್ಯ, ಏನೇ ಈ ಅಜ್ಜಿಗೆ ನಿಜವಾಗ್ಲೂ ಕಾಯಿಲೆ ಆಗೈತೆ, ಈ ಅಜ್ಜಿ ನಿಜವಾಗ್ಲೂ ಸಾಯುತ್ತೆ ಇವಾಗಲೂ ಅವಾಗಲೂ ನನಗೆ. ಈ ನಾಡಿಗೆ ತಿಂತಾಯ್ತಲ್ಲ, ನನ್ಗೆ ಅದು ಬೇಕು ಇದು ಬೇಕು ಅಂತ. ನನ್ಗೆ ಯಾಕೆ ಈ ಅಜ್ಜಿ ನೋಡಿದ್ರೆ ನಾರ್ಕ ಆಡ್ತೈತೆ ಅನ್ನಿಸ್ತೈತಮ್ಮ. ನಿಂಗೆ ಹಂಗೆ ಅನ್ನಿಸ್ತಿಲ್ವೇ? ಏ ಹ್ಞೂ, ನನಗೂ ಅದೇ ಅನುಮಾನ ನಮ್ಮ. ಇವಳು ಯಾಕೋ ನಾಟಕ ಆಡ್ತಾಳೆ ಅನ್ನಿಸ್ತೈತೆ ಎಲ್ಲಮ್ಮ. ಅವಳು ಮತ್ತೆ ನಾನು ನಾಲ್ಗೆ ಊರಿಂದ ನಾಲ್ಗೆ ಅವಳ್ದು. ಇಂತೇನೋ ತಿನ್ನಂಗೆ ಆಗ್ತಿದೆ, ನಾನು ಸಾಯ್ತೀನಿ ಅಂತ ನಾಟಕ ಮಾಡ್ತಾಳೆ, ಏನು ಕತೆನೋ ಏನೋ ಗೊತ್ತಿಲ್ಲ. ಇರು ನೋಡೋಣ, ಗೊತ್ತಾಗೋದು ಬಾಳ್ಕರಿ ತಕನ. ಹ್ಞೂ ತಾಳತ್ತೆ, ಒಲ್ಲ ಒಂಚಿ ಒಂಚೂರ ಬೈವಾಗ ತಿನ್ನು. ಇರೋವೆರಡೂ ಮುರ್ಗಿರ್ದು ಹೋದವ ಆಮೇಲೆ. ಅಯ್ಯೋ ತಗೊಂಬರವ, ನೀವ ಈಗಲೇ ಆಗ್ಲ ಅನ್ನಂಗೈತೆ, <coughs> ಹಲ್ಲು ಮೂತದ್ರ ಹೋಗ್ತದೆ. <coughs> ಏ ಯಾಕ ನೀನು ನೋಡ್ತಿದ್ದಂಗೆ ಕೆಮ್ತಾ ಇದೆಯಮ್ಮ? ತಾಂಬ, ಏನು ತಿನ್ಬೇಡ, ಕೆಮ್ಮು ಜಾಸ್ತಿ ಜಾಸ್ತಿ ಆಗತ್ತೆ. ಆಮೇಲೆ ನೀನು ಬೆಳಗ್ಗೆ ತಕೊಂಡಿರೋಳು ಈಗಲೇ ಓದ್ಗಿದ್ದಿ. ನಿನ್ನ ಹೆಣ್ಮಕ್ಳಿಗೆ ಹೇಳ್ಕೊಳ್ಸಿದೀನಿ, ಬರ್ತಾರೆ ಅವರು. ಏ ಬೋಲ್ ಕೊಡ್ಸಾಕೈತವೆ ಕಣೆ ನಿಪ್ಪಟ್ಟು. ಚಕ್ಲಿ ಮಾಡಿದ್ವೆ? ಏ ಚಕ್ಲಿ ಮಾಡಕ್ ಹೋದೆ, ಅವು ಯಾಕನ ಬರ್ಲಿಲ್ಲ, ವೈಟಾಗಿತ್ತು ಇಟ್ಟು, ಅದಕ್ಕೆ ನಾನು ನಿಪ್ಪಟ್ಟೆ ಮಾಡಿದೆ, ನಿಂಗೆ ನುರಿಯಲ್ಲ ಅಂತ. ಹ್ಞೂ ಸರಿ ಬಿಡು.
ಅಯ್ಯೋ ಅಮ್ಮ, ಏನಾತಮ್ಮ ನಿನಗೆ? ಬೆಳಗ್ಗೆಯಿಂದ ಗುಂಡ್ಕಲ್ಲಿದ್ದಂಗಿದ್ದಲ್ಲಮ್ಮ. ಬೆಳಗ್ಗೆಯಿಂದ ಒಂದು ಸಣ್ಣ ಮುದ್ದೆ ಉಂಡಲ್ಲಮ್ಮ. ಒಂದು ಕಾಲು ಲೋಟ, ಕಾಲು ಲೀಟ್ರು ನೀರು ಅಂತ ಲೋಟ ಕಾಫಿ ಕುಡ್ದಲ್ಲಮ್ಮ. ಏನಾತಮ್ಮ ನಿನಗೆ?
ಮಗ ಇವರೆಲ್ಲರ ಜೊತೆ ನನ್ನ ಮರ್ಯಾದೆ ತೆಗಿತಾನೆ, ಏನ್ ನಾಟಕ ಆಡ್ತಾನೆ. ಹಾ ಏನೋ ಇವ ಅಮ್ಮನ ಮೇಲೆ ನಿಂಗೆ ಪ್ರೀತಿ ಐತೆ ಅನ್ಬೇಕು, ಹಂಗಾಡ್ತಾನೆ. ಅಯ್ಯೋ ಮಗ್ನಿ, ನನಗೆ ಬೆಳಗ್ಗೆ ತಗೊಳ್ತೀನೋ ಹೆಂಗೋ ಅನ್ನೋದು ಅನುಮಾನ ಆಗೈತೆ ಕಣೋ. ನೀನು ನಾನು ನೋಡಂಗಾಗಿತ್ತು. ಬಾರಪ್ಪ ಮಗ್ನಿ.
ಹೇಳಮ್ಮ, ಅಂತ ಏನು ಹೇಳ್ತೀನಿ ಮಗಂಗೆ? ಅಂತ ಏನು ಹೇಳ್ಬೇಕು ಅನ್ಕೊಂಡಿದ್ಯಾ ಹೇಳು. ಯಾರಿಗೂ ನಾವು ದುಡ್ಡು ಕೊಟ್ಟು ಕೊಟ್ಟು ಮರ್ತಿದ್ಯಾ? ಆಮೇಲೆ ಎಲ್ಲ ಗಂಟು ಪಂಟು ಇಕ್ಕಿದ್ಯಾ ಹೇಳು, ತಕ್ಕೊಂತೀನಿ.
ಅಯ್ಯೋ ಬೇವರ್ಸಿ ನನ್ನ ಮಗ್ನೆ, ಅವ್ನಿಗೆ ಅಮ್ಮ ಇವಾಗ ಸಾಯ್ತಾಳೆ ಅನ್ನೋದ್ಕಿಂತ ದುಡ್ಡಿನ ಮೇಲೆ ಕಣ್ಣು, ಈ ಗಂಟು ಗಂಟು ಕೇಳ್ತಾನೆ ಕಳ್ಳ ನನ್ನ ಮಗ, ಗಂಟು ಕಳ್ಳ. ಅಪ್ಪಯ್ಯ, ಯಾಕೆ ಈ ಸಂಜನ ಬಂದವ್ರೆ? ಅಜ್ಜಿಗೆ ಏನಾಗೈತೆ? ಏ ಅಜ್ಜಿ ಸಾಯ್ತಂತೆ ಕಣ, ಬೆಳಗ್ಗೆ ತಕ ಇರಲ್ವಂತೆ, ಅದಕ್ಕೆ ಇರಲ್ಲ ನಾನು ನೋಡಕ್ ಬಂದವ್ರೆ. ಬಾ, ನಾವು ಹತ್ರಕ್ಕೆ ಹೋಗಿ ಅಜ್ಜಿ ಮಾತಾಡ್ಸೋಣ ಬಾ. ಏನಜ್ಜಿ, ನಿಜಾನ ನೀನ್ ಸಾಯ್ತೀಯ? ಇರಲ್ವಾ ನಾಳೆ ತಕನ? ಅಯ್ಯೋ ಇಲ್ಲ ಕಣ್ರಮ್ಮ ಮಕ್ಕಳು, ನೀ ನನ್ನ ಕೈಲಿ ಇರೋಕ್ಕಾಗಲ್ಲ ಕಣ್ರು. ಇನ್ನು ನನಗೆ ಆಲೆ ಹೆಂಗೆಂಗೋ ಆಗ್ತೈತೆ ಕಣ್ರು. ನಿಮ್ಮನ್ನ ಎಷ್ಟೊತ್ತಿ ನೋಡ್ತೀನೋ ಅನ್ನಂಗಾಗಿತ್ತು. ಬರಪ್ಪ ಬರ್ರಿ. ಅಜ್ಜಿ, ನೀನ್ ನಾಟಕ ಆಡ್ತಿಲ್ಲ ತಾನೆ? ಮತ್ತೆ ಇಷ್ಟೊಂದು ಪ್ಲೇಟ್ ಇಟ್ಕೊಂಡಿದ್ಯಾ ಸುತ್ತಮುತ್ತನ? ಇದು ಅಷ್ಟೊಂದು ಬಿದ್ದಿದ್ದು ನೀನೇ ತಿಂದೆ? ಚೆನ್ನಾಗಿಲ್ಲ, ನಾನು ಸಾಯ್ತೀನಿ ಅಂತ ಇಟೊಂದು ತಿಂದಿದ್ಯಮ್ಮ, ನನ್ಗೊಂಚೂರು ಇಡ್ಸಿಲ್ಲ ನೀನು. ಮಗ್ನೆ ರಂಗಣ್ಣ, ನನ್ಗೆ ಯಾಕೋ ಬಜ್ಜಿ ತಿನ್ಬೇಕು ಅನ್ನಿಸ್ತೈತೆ ಕಣ, ಒಳಗಪ್ಪ ತಾಂಬ. ಏ ನಿಂಗೆ ಯಾಕೆ ನಾಟಕ ಅನ್ನಿಸ್ತೈತೆ ಕಣೆ? ಇದೇನೋ ಇಟ್ಕೊಂಡು ತಿಂದಿದ್ಯಾ, ಸಾಯ್ತೀನಿ ಸಾಯ್ತೀನಿ ನನಗೆ ಚೆನ್ನಾಗಿಲ್ಲ ಅಂತಿದ್ಯಾ, ಒಂದು ಜಲ್ಲೆ ತಿಂದ್ಕೊಂತಿದ್ಯಲ್ಲ, ಇನ್ನು ಏನೇನು ತಿನ್ಬೇಕು ಅಂತ ಆಸೆ ಐತಿ ನಿನಗೆ? ರಾಮ ಪರಮಾತ್ಮ, ತಿನ್ನು ತಿನ್ನು. ಏನು ನಾನು ನೋಡಿ ನೋಡಿ ನನ್ನವೇ ಕೊಂಡು ಕೆಂಪಾದ್ವಲ್ಲೇ ನೀನು ತಿನ್ನೋದ. ನಿಜವಾಗ್ಲೂ ನಿನಗೆ ಕಾಯಿಲೆ ಆಗೈತೀನಿ.
ತಾಳಮ್ಮ, ತಿನ್ನು. ಈಗ ಹೋಗಿ ಬೈರಣ್ಣಪ್ಪ ಹೋಗಿ ಕೊಟ್ಟಿಸ್ಕೊಂಬತ್ತೀನಿ. ಬಿಸಿ ಬಿಸಿ ಬೋಂಡ ತಿನ್ನು, ಚೆನ್ನಾಗದೆ.
ಲೋ ರಂಗಣ್ಣ, ಇದೇನೋ ಖಾಲಿ ಬೋಂಡ ಕಟ್ಟಿಸ್ಕೊಂಬಂದಿದ್ಯಲ್ಲ, ಇದಕ್ಕೊಂಚೂರು ಈರುಳ್ಳಿನೂ ಕೊತ್ತಂಬರಿ ಸೊಪ್ಪು ಕ್ಯಾರೆಟ್ ಹಾಕಿಸ್ಕೊಂಬರೋದಲ್ಲ, ಚೆನ್ನಾಗಿರೋದಂಗೆ ಹಾಕಿಸ್ಕೊಂಬಂದಿದ್ರಿ.
ಅಮ್ಮ, ತಿಂತೀಯ ತಿನ್ನಲ್ವ? ನಿಂಗೆ ಬೋಂಡ ತಂದು ಕೊಟ್ಟಿರೋದು ಹೆಚ್ಚು. ಇನ್ನೂ ಅದಕ್ಕೆ ಈರುಳ್ಳಿ ಕೊತ್ತಂಬರಿ ಸೊಪ್ಪು ಬೇರೆ ಅಂತೆ. ಸುಮ್ಮನೆ ತಿನ್ನು.
ಏ ಹಂಗ ಅನ್ಬೇಡ ಕಣೋ ರಂಗಪ್ಪ, ಸಾಯ ಜೀವ ಏನು ಕೇಳಿದ್ರೂ ಇಲ್ಲ ಅನ್ಬಾರ್ದಂತೆ. ಹೋಗು, ಇಡೊತ್ತು ನಿಮ್ಮವ್ವ ಒಂದು ಜಲ್ಲೆ ತಿಂದವಳೆ, ಇನ್ನು ಅದಕ್ಕೊಂಚೂರು ಈರುಳ್ಳಿ ಕೊತ್ತಂಬರಿ ಸೊಪ್ಪು ಹಾಕಿಸ್ಕೊಂಬರೋದ್ರೆ ಏನೈತೆ? ಹ್ಞೂ ಪ್ರಥಮ ಹೊಡಗೆ ನೀನು ಹೆಚ್ಚಿ ಹಾಕಿ ಒಂದಿಷ್ಟು ಮ್ಯಾಕ್ ಉತ್ತರಿಸ್ಕೊಂಬ. ಅಜ್ಜಿ, ನಾನು ಹೋಗಿ ಅಕ್ಕಪಕ್ಕ ಮನೆಯವರಿಗೆಲ್ಲ ಹೇಳ್ಕೊಂಬತ್ತೀನಿ, ನಿಂಗೆ ಹಿಂಗೆ ಆತು ನಿಮ್ಮ ಮನೆಗೆ ಅಂತ. ಅವಜ್ಜಿ ಬೆಳಗ್ಗೆ ತಕ ಇರಲ್ವಂತೆ, ಸಾಯುತ್ತಂತೆ ಅಂತ ಹೋಗಿ ಹೇಳ್ಕೊಂಬತ್ತೀನಿ ಇರು. ಕೊಡ್ರಿ.
ಹ್ಞೂ, ತಿನ್ನಮ್ಮ.
ಚೆನ್ನಾಗಿದೆ ಕಣಮ್ಮ, ಬಿಸಿ ಬಿಸಿ ಬೋಂಡ ಹೆಂಗ ಇದಾವೆ ಅಂತೀಯ. ಇನ್ನೊಂದು ಪ್ಲೇಟ್ ತಿನ್ಬೇಕು ಅನ್ನಿಸ್ತಾ ಐತಿ. ಅದು ಬೇಡ ಬಿಡು, ಸಾಕು ಇವತ್ತಿಗೆ. ಅಜ್ಜಿ, ಜಿಲೇಬಿ ತಂದಿದ್ದೀನಿ, ಬೇಕಾ? <laughs> ಹೊಡದಪ್ಪ ಮಗನ ತಾಂಬ, ಒಂದು ಎರಡು ತಿಂತೀನಿ ನೋಡು. ನಾನು ಜಾಸ್ತಿ ತಿನ್ನಲ್ಲ, ಒಂದೇ ಒಂದು ತಿಂತೀನಿ ನೋಡು ತಾಂಬ. ಕಾಳಜಿ ತಿನ್ನು, ಅಷ್ಟು ತಿನ್ಬೇಡ. ಒಂದೇ ಒಂದು ತಿಂದು ಮಿಕ್ಕಿದ್ದು ನನಗೆ ಕೊಡ್ಬೇಕು ನೀನು. ಆಮೇಲೆ ನೋಡಿ, ಓಟು ಒಂದು ತಿಂದಿದ್ಯಾ ನೀನು, ನನಗೆ ಏನು ಇಲ್ಸೇ ಇಲ್ಲ. ಅದಕ್ಕೆ ನನಗೆ ಜಿಲೇಬಿ ಕೊಟ್ಟು ನೀನು ಅದೇ ಒಂದೇ ಒಂದು ಪೀಸ್ ತಿನ್ನು. ಹ್ಞೂ, ಸರಿ ಆಯ್ತು ಹೇಳಪ್ಪ. ನೀರು ಕೊಟ್ರೆ ಕುಡಿಯೋಕೆ ಸಾಕು, ನನಗೊಂಥರ ಆಗ್ತೈತೆ, ಮನಿಕಂತೀನಿ, ನೀವೆಲ್ಲ ಹೋಗ್ರಿ. ರತಮ್ಮ ಬಾ, ನಿಮ್ಮ ಅತ್ತೆ ಮನಿಕಂತಾಳಂತೆ. ಇವೆಲ್ಲ ಪ್ಲೇಟ್ ಎತ್ತಿಕು, ಒಂದು ಹಳೆ ಬೆಡ್ಶೀಟ್ ಹಾಕು. ಅದ್ರ ಮೇಲೆ ಮನ್ಗಿಸ್ಬೇಡ, ಇದು ಹೊಸದು. ಹಳೆ ಬೆಡ್ಶೀಟನ್ನು ಒತ್ಸು. ಸೀರೆನೂ ಚೆನ್ನಾಗಿರತ್ತೆ, ಉಡ್ಸ್ಬೇಡ, ಒಂದು ಹಳೆ ಸೀರೆ ಉಡ್ಸು. ಹೆಂಗಿದ್ರು ಸಾಯ್ತಾಳೆ, ಸುಮ್ಮನೆ ಸತ್ತ ಮೇಲೆ ತಗೊಂಬಾರ್ದು ಅಂತಾರೆ, ಅದಕ್ಕೇನ. ಹ್ಞೂ ಸರಿ ಕಣ್ಪುಟ್ರಂಗಕೈ, ನೀನು ಹೇಳ್ದಂಗೆ ಮಾಡ್ತೀನಿ. ಹ್ಞೂ ಹ್ಞೂ ಆಮೇಲೆ ಈ ರೂಮಾಗೆ ಮನ್ಗಿಸ್ಬೇಕಮ್ಮ, ಮಕ್ಳ ಮನೆ ಯಾಕೆ ತಿರುಗೆಲ್ಲ ಮನೆ ಬೆಳಿಬೇಕು, ಹೊರಗೆ ಮನ್ಗುಸು, ಏನಾಗಲ್ಲ, ಹೆಂಗಿದ್ರು ಸಾಯ್ತಾಳೆ, ಇರಲ್ಲ. ಅಯ್ಯೋ, ಇವರೆಲ್ಲ ಸೇರ್ಕೊಂಡು ನನ್ಗೆ ಈಗಲೇ ಚಟ ಕೊಡ್ತಾರಲ್ಲಪ್ಪ. ಒಂದೇ ಸತಿ ಚಟದ ಮೇಲೆ ಮನ್ಗುಸಿರು ಮನ್ಗುಸಿರೇನ, ಇವತ್ತು ಸಾಯ್ತಾಳೆ ಅಂತಾನ. ಅತ್ತೆ ಮನಿಕೊಳ್ಳತ್ತೆ ಇನ್ನು. ಹ್ಞೂ ಬರ್ರಿ, ನಾವಿನ್ನು ಹೋಗೋಣ, ಮನಿಕೊಳ್ಳಿ ಪಾಪ. ಯಪ್ಪ, ಎಲ್ಲ ಹೋಗ್ಬಿಟ್ರು ಹೆಂಗ, ನನಗೆ ಈಗ ಸಮಾಧಾನ ಆಗ್ಬಿಡ್ತು. ಏನೋ ಎಷ್ಟೊಂಥರ ತಿಂದ್ಬಿಟ್ಟೆ. ಹಾಂ, ಮುಂದೆ ಒಂದು ದಿನಕನ ಮಾಡ್ಕೊಂಡು ಕೊಡೆ ಅಂದ್ರೆ ಮಾಡ್ಕೊಂಡು ಕೊಡ್ತಿರ್ಲಿಲ್ಲ. ನೀನು ಎಣ್ಣೆ ತಿನ್ಬೇಡ, ನೀನು ಎಣ್ಣೆ ತಿನ್ಬೇಡ ಅನ್ನೋಳು. ಈಗ ಉಳ್ಳು ಮಾಡ್ಕೊಟ್ಟಳು ನೋಡು. ಮನಿಕಂತೀನಿ ಇನ್ನು ಬೆಳಗ್ಗೆಗೆ ಎದ್ರಾತು, ಆಮೇಲೆ ಏನೋ ಒಂದು ಹೇಳಿರಾತು, ಹೆಂಗ ಆಗುತ್ತೆ ಬೆಳಗ್ಗೆ. ಹುಷಪ್ಪ, ಶಿವನೇ ಶಂಕರ ಭಗವಂತ ಕಾಪಾಡಪ್ಪ. ಅಲ್ಲ ಬುಡ್ರಂಗಕಯ್ಯ, ನಮ್ಮ ಅಜ್ಜಿ ನಿಜವಾಗ್ಲೂ ಸಾಯ್ತಾಳೆ, ಯಾಕ ನಾಟಕ ಮಾಡ್ತಾಳೆ ಅನ್ನಿಸ್ತೈತಪ್ಪ. ನಿಮ್ಗೆ ನಂಗೆ ಅನ್ನಿಸ್ತಿಲ್ವೇ? ಅಯ್ಯೋ, ನನಗೂ ಅದೇ ಅನುಮಾನ ಕಣೆ. ಒಲ್ಲೆ ಒಲ್ಲೆ ಅಂತ ಒಂದು ಜಲ್ಲೆ ತಿಂತು ನನಗೆ ಅವಳು ಏನು ಒಲ್ಲೆನೋ ಅಂತಿಲ್ಲ, ಏನಿಲ್ಲ. ನನಗೆ ಅದು ಬೇಕು ಇದು ಬೇಕು ಅಂತ ಏನೋ ಮಂಕ್ರಿ ಮಾಡಿಸ್ಕೊಂಡು ತಿನ್ಬಿಟ್ಲಪ್ಪ. ನನಗೂ ಅದೇ ಅನುಮಾನ. ಅವಳೇನೋ ನೀನು ತಿನ್ಬೇಕು ಪನ್ಬೇಕು ಅಂತ ಯಾವನ ಕೇಳಿದ್ಲೆ ಇದಕ್ಕಿಂತ ಮುಂಚೆಗೆ? ಏನೇ ಹ್ಞೂ ಕಣ್ಬಿಟ್ರಂಗಕಯ್ಯ, ನೆನ್ನೆ ದಿನ ಕೇಳ್ತು, ಅವಾಗವಾಗ ಕೇಳೋದು, ಅದನ್ನ ಮಾಡ್ಕೊಂಡು ಕೊಡೆ ನನಗೆ, ಇದನ್ನ ಮಾಡ್ಕೊಂಡು ಕೊಡೆ, ಚಿಂಕುಳಿ ತಿನ್ನಂಗಾಯ್ತೆ, ಚಕ್ಲಿ ನಿಪ್ಪಟ್ಟು ತಿನ್ನಂಗಾಗೈತೆ, ಹಿಂಗೆಲ್ಲ ಅನ್ನೋದು. ನನಗೆ ಪುರ್ಸತ್ತಿರ್ಲಿಲ್ವಲ್ಲ ಮಾಡೋಕ್ಕೆ. ನಾನು ಅವೆಲ್ಲ ತಿನ್ಬೇಡ ಕಣಜ್ಜಿ, ನಿಂಗೆ ವಯಸ್ಸಾಗೈತೆ, ಅರ್ಗಿಸ್ಕೊಳಕ್ಕಾಗಲ್ಲ, ಜೀರ್ಣ ಆಗಲ್ಲ, ಓಡಾಡೋದಿಲ್ಲ, ಬದುಕು ಮಾಡಲ್ಲ ಅಂತ ಹೇಳಿ ಬಾಯಿ ಮಾಡಿ ಸುಮ್ಮನೆ ಮಾಡ್ತಿದ್ದೆ. ಹ್ಞೂ ಅಷ್ಟೇನಾ, ಇನ್ನೇನಿಲ್ಲ. ಓಹೋ, ಅದೇನೋ ನೀನು ಮಾಡಿ ತಪ್ಪು. ನೀನು ಯಾವಾಗ ಮಾಡ್ಕೊಟ್ಟಿಲ್ವಾ, ಅದಕ್ಕೆ ನನಗೆ ಮತ್ತೆ ಈ ನಾಟ್ಕಾಡಕ್ಕೆ ನಿಂತವಳೆ. ಓ ಇದೆ.
ನೀವು ಏನು ಮಾತಾಡ್ತಿದ್ದೀರಮ್ಮ? ನನಗೇನು ಅರ್ಥನೇ ಆಗ್ತಾ ಇಲ್ಲ.
ಅಯ್ಯೋ ರಂಗಣಯ್ಯ, ನೀನು ಇರಬೇಕಿತ್ತಿಲ್ಲಿ, ನಿನಗೆ ಗೊತ್ತಾಗೋದು, ಅರ್ಥ ಚೆನ್ನಾಗಿ ಅರ್ಥ ಆಗೋದು. ನಿಮ್ಮಮ್ಮ ಏನೇನು ತಿಂತು ಗೊತ್ತೇ? ನಾನು ಫಸ್ಟು ವಡೆ ಮಾಡ್ಕೊಂಬಂದೆ, ಅದಕ್ಕೆ ಚಟ್ನಿ ಮಾಡ್ಕೊಂಬಂದೆ. ಆಮೇಲೆ ಇವು ಅಕ್ಕಂತಾಗ ರತ್ನಕ್ಕಂತಾಗೆ ಚಕ್ಲಿ ನಿಪ್ಪಟ್ಟು ಮಾಡಿಸ್ಕಂತು, ಆಮೇಲೆ ನಿಂತ ಬೋಂಡ ತರಿಸ್ಕಂತು, ಆಮೇಲೆ ಇನ್ನೊಂದೇನೋ ಮಾಡಿಸ್ಕೊಂಡು ತಿಂತಪ್ಪ, ನಂಗೆ ಮರ್ತೇ ಹೋತು ಹೋಗತ್ತೆ. ಆ ಥರ ತರ್ತರ ತಿಂದಾನೆ. ಆಮೇಲೆ ನಿಮ್ಮ ಗುಂಟನ್ ತೆಗೆದಿದ್ದ ಜಿಲೇಬಿನೂ ಇಸ್ಕೊಂಡು ತಿಂದಾನೆ. ಅಜ್ಜಿ ರಾಮ ಸಾಯ್ತೀನಿ ಸಾಯ್ತೀನಿ ಅಂದ್ರೆ ಈಟಂದೆ ಒಂದು ಮಂಕ್ರಿ ತಿಂದೈತಲ್ಲ, ಅದು ಹೆಂಗೆ ಅರ್ಗಿಸ್ಕೊಳತ್ತೆ?
ಆಟೋನ್ ತಿಂತೆ ನಮ್ಮವ್ವ. ರಾಮ ರಾಮ, ಅವಳು ದೂರ ನಾಲ್ಗೆ ನಮ್ಮ ಅವ್ವಂದು ಏನಾಗಲಿ. ರಾಮ ರಾಮ ರಾಮ, ಏನು ನಾಟ್ಕೊಳ್ಳಪ್ಪ ತಿನ್ನಕ್ಕೋಸ್ಕರ ಮಸ್ತ್ ದುಡ್ಡು ಹಚ್ಕೊಳ್ಳೋಳು. ಹೋಗಿಲ್ಲ ನಂಗೆ ತಗೊಂಡು ತಿಂದ್ರು ಬೇಡ ಅನ್ನತ್ತೆ.
ಹೋಗ್ಲಿ ಬಿಡ್ರ ಪಾಪ, ನೋಡೋಣ ನಿಮ್ಮ ಅಮ್ಮಯ್ಯ ಬೆಳಕಿಗೆ ಇನ್ಯಾವ ನಾಟಕ ಆಡ್ತಾಳೆ ಅಂತ. ಚೆನ್ನಾಗಿ ಆಗ್ತಾಳಲ್ಲ, ಇನ್ನೊಳಗೆ ಏನು ಗಾಡಿ ಆಗಿಲ್ಲ, ಚೆನ್ನಾಗಿದ್ದಾಳೆ. ತಿನ್ನಕ್ಕೋಸ್ಕರ ಹಿಂಗೆ ನಾಟಕ ಮಾಡೋಳೆ. ಬೆಳಗ್ಗೆ ಎದ್ದಾಗ ಗೊತ್ತಾಗುತ್ತೆ ಅವಳು ಏನು ಹೇಳ್ತಾಳೆ ಅಂತ. ಸುಮ್ಮನೆ ಅಲ್ಲಿಂದ ತನಕ ಏನು ಮಾತಾಡ್ಬೇಡ್ರಿ ನೀವು, ನಿಮ್ಗೇನು ಗೊತ್ತಿಲ್ಲ ನಂಗಿರ್ರಿ. ಫ್ರೆಂಡ್ಸ್, ನೋಡಿದ್ರಲ್ಲ ನಮ್ಮ ಪಕ್ಕದ ಮನೆ ಅಜ್ಜಿ ಏನು ಡ್ರಾಮಾ ಮಾಡ್ಬಿಡ್ತು ಅಂತ. ನಾನು ಸಾಯ್ತೀನಿ ಸಾಯ್ತೀನಿ ಅಂತನ ಒಂದು ಮಂಕ್ರಿ ಮಾಡಿಸ್ಕೊಂಡು ತಿನ್ನಾನ. ಅಯ್ಯಪ್ಪ, ನಿಮ್ಮ ಮನೆ ಅಕ್ಕಪಕ್ಕದ ಮನೆ ಅಜ್ಜಿಯರು ಹಿಂಗೆ ಇದ್ದಾರೆ. ಹಾಂ ಅಯ್ಯಪ್ಪ, ಹೋಗ್ಲಿ ಬಿಡ್ರಿ, ತಿಂದೈತೆ. ಬೆಳಗ್ಗೆ ಇನ್ನೇ ನಾಡ್ಕಾಡುತ್ತಾ ನೋಡೋಣ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಫ್ರೆಂಡ್ಸ್, ಹಂಗೇನ ಸಬ್ಸ್ಕ್ರೈಬ್ ಮಾಡೋದ ಮರಿಬೇಡ್ರಿ. ಈ ಥರದ ಇನ್ನೂ ವೀಡಿಯೋಗಳಿಗೋಸ್ಕರ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿರಿ.